ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಡಿಯು ಆತ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ.
ಬ್ರಹ್ಮಾಂಡದ ಸಾಸಿ ಚತುರ್ಮುಖ ಸೃಷ್ಟಿಯನ್ನು ಹತ್ತನ್ನು ಪಾಲಿಸುತ್ತಿರುವಾಗ ನಾನು ಕಣ್ಣು ಎಟ್ಟ ಹೆಣ್ಣನ್ನು ಬಿಡುವುದು ನನ್ನ ವಿಧಿಯಾಸದಲ್ಲಿ ಇಲ್ಲ. ಶ್ರೀರಾಮ, ಮೋಸ, ಸುಲಿಗೆ, ವಂಚನೆ ಈ ಮೂರು ಮಂತ್ರಗಳು ಕೈವಶ ಮಾಡಿಕೊಂಡು ಸುತ್ತು ಹತ್ತು ಹಳ್ಳಿಗೆ ಮೀರಿಸಿಕೊಂಡಿರುವ ಈ ಗಂಡ ಬೇನು ನನಗೆ ಅಸಾಧ್ಯ ಎಂಬುದು ಯಾವುದಿಲ್ಲ ಈ ಜಗದಲ್ಲಿ. ಕಾಕಿ ಕಾಕಿ ಕಾವಿ ಕಾದಿನ ಕರಿ ಮಾಡುವ ಈ ಗುಣಶೇಖರನಿಗೆ ಕಡಿಮಣಕ ಗಂಡು ಇನ್ನು ಹುಟ್ಟಿಲ್ಲ ಈ ಊರಿನಲ್ಲಿ. ಶ್ರೀರಾಮ. <laughs> ನಾನು ಕಣ್ಣಿಟ್ಟ ಕೆಂಗುಲಬಿ ಸೀತೆಯನ್ನು ನೀ ತಕ್ಕಿಸಿಕೊಂಡು ಬುಕ್ಕ ಬಲಿತು ಹಕ್ಕಿಯಂತೆ ಹಾರಾಡುತ್ತಿದ್ದ ನಿನ್ನ ಮನೆತನಕ್ಕೆ ನಾನು ಸೇಡಮ ವಿಷದಮಳ ಚೊತ್ತಿ ಇಡೀ ನಿನ್ನ ಮನೆದಲ್ವ ಸರ್ವಾಸ ಮಾಡುತ್ತಿದ್ದಾರೆ. ನನ್ನ ಹೆಸರು ವಜ್ರಪುರದ ವಜ್ರ ಬಂಡಿ ವಜ್ರ ಕಾಂತಾರೆ ಅಲ್ಲ. ಲೇ ಸಿರಪ್ಪ, ಲೇ ಸೀನಾ,
ಕರದ್ರಿ ದನೇರ.
ಲೇ ಸೀನಾ, ನಮಗೆ ಬರಬೇಕಾದ ಅಸಲು ಬಡ್ಡಿ ಚಕ್ಕರ ಬಡ್ಡಿಗಳೆಲ್ಲ ಪೊಸಲಿ ಹೋಯ್ತನೋ ಮುಟ್ಟಾಳ. ಇಲ್ಲದಿದ್ದರೆ ಹೇಳು, ನಾನೊಬ್ಬೊಬ್ಬರ ಮೈ ಚರ್ಮ ಸುಲಿದು ಬಿಡ್ತೇನೆ.
ಛೇ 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 ಛೇ, ಕಾಲ್ಮಾನೆಲ್ಲ ಕೆಟ್ಟೋಗ್ಯದ್ರಿ ದನೇರ. ಮಳಿಗಾಲದಾಗ ಹೋದ್ರ ಗೌಡ್ರು ಬೆಳ್ಳೆಬ್ಬವನಂದ ಸಜ್ಜಿ ನಾಟ್ಯ ಬಡ್ದೈತಿ ಅಂತಾನ. ಇನ್ನು ಬೇಸಿಗೆಗಾಲದಾಗ ಹೋದ್ರ ಹಜಿ ಮುಖಪ್ಪವನಂದ ಉಕೋಸ್ ಬಾಡೈತಿ ಅಂತಾನ. ಮನಿ ಮನೆ ತಿರುಗಿ ನನ್ನ ಚಪ್ಪಲಿ ಹರಿದು ರೀ, ಬಡ್ಡಿ ಮಾತ್ರ ಬರ್ಲಿಲ್ಲ.
ಏನು ಅಷ್ಟೊಂದು ಹೊತ್ತು ಮೀರಿದರೆ ಈ ಊರಿನ ಹಳ್ಳಿ ಜನ. ನೋಡು ಸೀನಪ್ಪ, ನೀನು ಲೆಕ್ಕ ಪತ್ರಗಳನ್ನು ಜೋಪಾನಿಗಿಟ್ಟುಕೋ, ನಾನು ಅವರಿಗೆ ಒಂದು ಗತಿ ಕಾಣಿಸುತ್ತೇನೆ.
ಹಂಗ ಮಾಡ್ರಿ ದನೇರ, ಮೊಬ್ ನನ್ನ ಮಕ್ಳಿಗೆ ಸೊಕ್ಕ ಹೆಚ್ಚಾಗೈತೆ.
ಏನಂತಾರಲೇ ಆ ಬಡ್ಡಿ ಮಕ್ಕಳು?
ಮನೆ ಮುಂದೆ ಹೋದ್ರ ಸಾಕ್ರಿ, ಒಂದ್ ನಮೂನಿ ಹಲ್ಕಟ್ ಬೈತೀರ. ಲೋಚ ನನ್ನ ಮಗ, ಬೇವರ್ಸ್ ನನ್ನ ಮಗ, ಲೋಪರ್ ನನ್ನ ಮಗ, ಹಲ್ಕಟ್ ನನ್ನ ಮಗ, ಪರದೇಶ್ ನನ್ನ ಮಗ ಅಂತಾರೆ.
ಮುಚ್ಚು ಬಾ ರಾಸ್ಕಲ್, ನನ್ನನ್ನು ಬೇಯುವಷ್ಟು ಸೊಕ್ಕು ಬಂದೇನಲ್ಲ ನಿನಗೆ?
ತಪ್ಪು ತಿಳಿಬೇಡ್ರಿ ದನ್ಯರ, ಈ ಸೀನಪ್ಪನ ಕಳ ನಿಂತಿರದ ನಿಮ್ಮಂತರ ಒಂದು ತೊತ್ತರ ಹೊಟ್ಟಿನ ಸಂಬಂಧ ಆ ನನ್ನ ಮಕ್ಳು ನನಗ ಹಿಂಗ ಅಂತಾರಂತ ಹೇಳಿದ್ನೆ ರೀ. ನನಗಂತ್ರು ಸಾಕ್ ಸಾಕಾಗೋಯ್ತು ನೋಡ್ರಿ ಅವ್ರ ಕಾಲಾಗ.
ನೋಡು ಸೀನಪ್ಪ, ಈ ಊರಿನ ಬಡಾಭಿಕಾರಿ ನನ್ನ ಮಕ್ಕಳನ್ನು ನನ್ನ ಹಾಳುಗಳಿಂದ ಹೊತ್ತುತ್ತ ನಾನು ಅವರ ಬಿಸಿ ನೀರು ಕುಡಿಸಿ ಒಂದು ಗತಿ ಕಾಣಿಸುತ್ತೇನೆ. ಬರ್ತಾ ಬರ್ತಾ ಹೊದೆಯಿತು ಅವರ ಅಹಂಕಾರ.
ಅಣ್ಣ, ಅಣ್ಣ ಚೆನ್ನಾಗಿದೆ ಅಣ್ಣ.
ಬಾ ಸಸಿ ಬಾ.
ಬರಪ್ಪ ಶಿಷ್ಯಪ್ಪ, ಯಾವ ಬಂದೆ? ನಮ್ಮ ದನ್ಯಾರ ಚಿಕ್ಕ ದನ್ಯಾರ ಅಂದ್ಮೇಲೆ ಎಲ್ಲ ಸಂಪಿರ್ತಂಗ. ಹೆಂಗತ್ರಿ ದನ್ಯಾರ ನಿಮ್ಮ ವಿದ್ಯಾಭ್ಯಾಸ?
ಅಣ್ಣ, ಎಲ್ ಎಲ್ ಬಿ ಓದು ಚೆನ್ನಾಗಿ ನಡೀತಿದೆ ಅಣ್ಣ. ಪ್ರತಿ ತಿಂಗಳು ನೀನು ಕಳಿಸಿರೋ ಹಣವನ್ನು ವ್ಯರ್ಥವಾಗಿ ಹಾಳು ಮಾಡದೆ ಬಾ ಬಹಳ ಎಚ್ಚರಿಕೆಯಿಂದ ಬಳಸುತ್ತಿರುವೆ. ನಾನು ಚೆನ್ನಾಗಿ ಓದಿ ನಿನ್ನ ಹೆಸರನ್ನು ಈ ಮನೆಯ ಕೀರ್ತಿಯನ್ನು ತರುತ್ತೇನೆ. ಹಾಗೆ ಮುಂದೆ ಒಬ್ಬ ಉತ್ತಮ ವಕೀಲನಾಗಿ ಹಣಕ್ಕೆ ಆಸೆ ಪಡದೆ ನ್ಯಾಯದ ಪರವಾಗಿ ಹೋರಾಡುತ್ತೇನೆ. ಈ ಹಳ್ಳಿ ಜನರ ಸೇವೆ ಮಾಡ್ತೇನೆ ಅಣ್ಣ, ಸೇವೆ ಮಾಡುತ್ತೇನೆ.
ಶಬ್ಬಾಸ್ ಸಸಿ, ಮೆಚ್ಚಿದ ಕಣೋ ನಿನ್ನ ಮಾತಿಗೆ. ಅಂದು ತಂದೆ ತಾಯಿಗಳು ಸಾಲ ಮಾಡಿ ತಂದುಕೊಟ್ಟ ಹಣದಿಂದ ಇಂದು ಮೋಜು ಮಸ್ತನ್ನು ಮಾಡಿಕೊಂಡು ತಮ್ಮ ಹೋದನ ಅರ್ಧಕ್ಕೆ ನಿಲ್ಲಿಸಿ ಮನೆತನಕ್ಕೆ ಮಸಿ ಬಳಿ ಏಸಿ ಯುವಕರೆಚ್ಚಿರುವಾಗ ನಿನ್ನಂತ ಉತ್ತಮ ಯುವಕರು ಅತಿ ವಿರಳ. ಎಷ್ಟ ಪ್ಲಕ್ಕಣೋ ನಿನಗೆ.
ದನ್ಯಾರ ಅವ್ರನ್ನ ಯಾರಂತ ತಿಳಿದಿರಿ? ನಮ್ಮ ಸಣ್ಣ ದನ್ಯಾರ ಅದ್ರಾಗ ನಿಮ್ಮ ತಮ್ಮರಂದ ಮ್ಯಾಲ ಅದ ಹೆಂಗ ತಪ್ಪದಾರಿ ಇಡ್ತಾರ ನೀವ ಹೇಳ್ರಿ.
ಅಣ್ಣ, ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವ ನಿನ್ನಂತ ಅಣ್ಣನನ್ನು ಪಡೆದ ನಾನೇ ಪುಣ್ಯವಂತ.
ನೋಡು ಸ
ನಿನ್ನ ಋಣವನ್ನು ಹೇಗೆ ತೀರಿಸಲಣ್ಣ, ಹೇಗೆ ತೀರಿಸಲಿ?
ನೋಡು ಸಸಿ, ಇದರಲ್ಲಿ ಋಣದ ಮಾತಕ್ಕೆ ಸಸಿ, ಆ ಶ್ರೀರಾಮ ತಮ್ಮಂದ್ರಿಗಿಂತ ನೀನು ಚೆನ್ನಾಗಿ ಓದಬೇಕು, ಇಡೀ ಊರ ಮೆಚ್ಚಬೇಕು. ಆ ರೀತಿ ಪ್ರಯತ್ನ ಮಾಡು. ಹಣ ಎಷ್ಟೇ ಖರ್ಚಾಗಲಿ ನಾನಿನ್ನ ಓದಿಸುತ್ತೇನೆ, ಆಯ್ತೆ?
ಆಹಾಹಾಹಾ. ದನ್ಯಾರ ಆ ನನ್ನ ಮಕ್ಳು ತಿನ್ನಾಕ ಕೂಳಿಲ್ಲ ರೀ ಅಪ್ಪ. ಅಂತದ್ರಾಗ ಅವ್ರ ಹೆಂಗ ನಿಮ್ ಸಾಮ ಅಕ್ಕಾರಂತೀನಿ ನಾನು. ಸಾಲ ಮಾಡಿ ಮಾಡಿ ಬಡ್ಡಿ ಅನ್ನೋದು ಹಾ ಕರೆ ಎಲ್ಲ ಅವನು ಗುಡ್ಡಾಗೈತ್ರಿ.
ಅಣ್ಣ, ನೀನು ಅದರ ಜೊತೆ ಬಿಡೋಣ. ಹಾ ಅಣ್ಣ, ಶರತ್ತಲ್ಲಿ ಅವನನ್ನು ನೋಡಿ ತುಂಬಾ ದಿನಗಳೇ ಆಯಿತು.
ಬಂದೆ ಸಸಿ, ಬಂದೆ. ನೆನೆದವರ ಮನದಲ್ಲಿ ಎನ್ನುವಂತೆ ನಾನು ಬಂದೆ. ಹೌದು ಕಣೋ, ಹೇಗಿದೆ ನಿನ್ನ ಲಾಯರ್ ಸ್ಟಡಿ?
ಅಣ್ಣ ಚೆನ್ನಾಗಿದೆ ಬ್ರದರ್. ನೀನಂತೂ ಓದನ್ನು ಅರ್ಧನಕ್ಕೆ ನಿಲ್ಲಿಸಿ ನೀ ಅಣ್ಣ ಜೊತೆ ಹೇಗಾಗಿ ದುಡಿತಿರುವೆ. ನಿಮ್ಮಿಬ್ಬರ ಕಲಿಸಿದಂತೆ ನಾನು ಚೆನ್ನಾಗಿ ಓದಿ ಈ ಮನೆಯ ಕೀರ್ತಿಯನ್ನು ತರುತ್ತೇನೆ.
ತುಂಬಾ ಸಂತೋಷ ಶಶಿ, ಅದು ನಮಗಂತೂ ಸಾಧ್ಯವಾಗಲಿಲ್ಲ. ನೀನಾದರೂ ನಮ್ಮ ಕನಸನ್ನು ನನಸು ಮಾಡು.
ಚಿಂತೆ ಬಿಡಿ ಶರತ್, ಇವನು ನಮ್ಮ ಸಸಿ ಗುಣವಂತ, ವಿನಯವಂತ, ವಿದ್ಯಾವಂತ. ನನ್ನ ಮಾತಿಗೆ ಇವನೆಂದು ತಪ್ಪಲಾರ. ನನ್ನ ಮಾತೆ ಇವನಿಗೆ ವೇದವಾಕ್ಯ. ಆ ಸಸಿ, ನೀನು ಬೆಂಗಳೂರಿಗೆ ಹೋಗಿ ಪ್ರಯಾಣ ಮಾಡಿ ಸುಸ್ತಾಗಿದೀಯಾ? ನೀನು ಒಳಗಡೆ ಹೋಗಿ ಕೈ ಕಾಲ ಮುಖಕ್ಕೆ ತೊಳೆದುಕೊಂಡು ರೆಸ್ಟನ್ನು ಮಾಡು, ಹೋಗು.
ಹಾಗಲೇ ಅಣ್ಣ.
ಹಣ್ಣು, ನಮ್ಮ ದಾರಿಗೆ ಮುಳ್ಳಾಗಿರುವ ಆ ಶ್ರೀರಾಮನ ತಮ್ಮ ಲಕ್ಷ್ಮಣನ ಕೆಲಸಕ್ಕೆ ಕೆಲಸವನ್ನೇ ಮಣ್ಣು ಪಾಲು ಮಾಡಿ ಬಂದಿದ್ದೇನೆ. ಹೇಗಿದೆ ನನ್ನ ಪ್ಲಾನ್?
<laughs> ಶರತ್, ನೀನು ಸರಿಯಾದ ಶಿಕ್ಷೆ ನೀಡಿದೆ. ಇಂದು ನಮ್ಮನ್ನು ಎದುರಾಕಿಕೊಂಡವರಿಗೆ ಸರಿಯಾದ ಕಾಣಿಕೆ ನೀಡು. ಆ ಭರತರ ಕನಸಿಗೆ ನೀನು ಕೊಳ್ಳಿ ಇಟ್ಟು ಬಿಡು.
ಯಜಮಾನ್ರೇ,
ಯಾರಮ್ಮ ನೀನು? ಯಾಕೆ ಅಳುತ್ತಿರುವೆ? ಏನಾಯ್ತು ನಿನಗೆ? ಬೇಗನೆ ಹೇಳು.
ಧಣಿ, ನಾನು ರಾಮನಳ್ಳಿಯ ಶಾಂತಪ್ಪನ ಮಗಳು. ನನ್ನ ಹೆಸರು ಸುಧಾ ಅಂತ.
ಹಾ, ಇರಲಿ, ನಮ್ಮಿಂದ ಏನಾಗಬೇಕಾಯ್ತು ಬೇಗನೆ ಹೇಳು. ನಾನು ಕ್ಷಣಾರ್ಧದಲ್ಲಿ ಸರಿ ಮಾಡಿಬಿಡ್ತೇನೆ. ಹಣ ಬೇಕೋ ಅಥವಾ ಆಸ್ತಿ ಬೇಕೋ?
ಧಣಿ, ಅದು ಅದು ನನ್ನ ತಂದೆ ಆರೋಗ್ಯ ಸರಿ ಇಲ್ಲ, ಅವರನ್ನ ಆಸ್ಪತ್ರೆಗೆ ಸೇರಿಸ್ಬೇಕು. ಆದ್ರೆ ನನ್ನ ಹತ್ರ ಒಂದು ಪೈಸೆ ಕೂಡ ಇಲ್ಲ. ದಯವಿಟ್ಟು ದಯವಿಟ್ಟು ನನಗೆ ಹಣದ ಸಹಾಯ ಮಾಡಿ. ಈ ನಿಮ್ಮ ಋಣನ ನಾನು ಯಾವ ಜನ್ಮಕ್ಕೂ ಮರೆಯೋದಿಲ್ಲ ಧಣಿ.
ಎಂತ ಮಾತ ವಾಸುದವ, ಬಡವ್ರ ಕಷ್ಟ ಅಂತ ಬಂದ್ರ ಸಾಕಬೇ, ಕೈಯಾಗಿದ್ದದನ್ನ ಕೊಟ್ಟು ಬಿಡ್ತಾರ ನಮ್ಮ ದನ್ಯಾರ. ಏನು ನಿನಗಿಲ್ಲ ಅಂತಾರ ವಾಸುದವ.
ಹಣ್ಣು, ಇಂಥ ಬಡ ಭಿಕಾರಿಗಳಿಗೆ ಸಾಲವನ್ನು ನೀಡಬೇಡ. ನಾಳೆ ನಮಗೆ ಕುತ್ತು. ಇದು ಏನು ಧರ್ಮ ಛತ್ರವಲ್ಲ.
ಹಾಗೆನ್ನ ಬೇಡ ಶರತ್, ಪಾಪ ಮನೆತರ ಬಂದ ಹೆಣ್ಣು ಮಕ್ಕಳನ್ನು ಬರೀ ಕೆಲ ಕಳಿಸಬಾರದು. ಇನ್ನೊಬ್ಬರ ನೋವಿಗೆ ಮಿಳಿಯುವುದು ಮಾನವನ ಧರ್ಮ. ಆ ದೇವರು ನಮಗೇನು ಕಡಿಮೆ ಮಾಡಿದ್ದೇನೆ ಹೇಳು. ಆ ಸುಧಾ, ಎಷ್ಟು ಹಣ ಬೇಕು ಬೇಗನೆ ಕೇಳು.
ಧಣಿ, ಅದು ಅದು ಒಂದು ಲಕ್ಷ ರೂಪಾಯಿ ಬೇಕಾಗಿತ್ತು ಧಣಿ. ಇಲ್ಲ ಅಂತ ಹೇಳ್ಬೇಡಿ. ನಿಮ್ಮ ಮನೆಯಲ್ಲಿ ಜೀತ ಮಾಡಿ ಆದ್ರೂ ನಿಮ್ಮ ಸಾಲ ತೀರಿಸ್ತೀನಿ ಧಣಿ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬಿದ್ದು.
ನೋಡು ಸುಧಾ, ಈ ವಜ್ರಕಾಂತ ಒಂದು ಸಾರಿ ಮಾತು ಕೊಟ್ರೆ ಮುಗೀತು, ಅದು ಇಲ್ಲ ಅನ್ನೋ ಮಾತೇ ಇಲ್ಲ. ಆದರೆ ನನ್ನದೊಂದು ಕಂಡೀಷನ್ ಇದೆ.
ಅದೇನು ಅಂತ ಹೇಳಿ ಧಣಿ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ನೋಡು, ಯಾವ ಆಧಾರವನ್ನು ಇಟ್ಟುಕೊಳ್ಳದೆ ನಾನು ನಿನಗೆ ಹಣ ನೀಡುತ್ತಿದ್ದೇನೆ. ಆದರೆ ನಾನು ಹೇಳಿದೆ ಕೇಳಿವೆಂದಾಗ ಮಾತ್ರ ನೀನೊಂದು ಪ್ರಮಾಣ ಮಾಡಬೇಕು.
ಆಗ್ಲಿ ಧಣಿ, ನನ್ನ ಹೆತ್ತವರ ಮೇಲೆ ಆಣೆ, ನಮ್ಮ ಮನೆ ದೇವರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀವು ಹೇಳ್ದಂತೆ ಕೇಳ್ಕೊಂಡು ಹೋಗ್ತೀನಿ ಅಂತ ಪ್ರಮಾಣ ಮಾಡ್ತೀನಿ.
ಇದಪ್ಪ ಮಾತಂದ್ರ ಮಾತ. ನಮ್ಮ ದನೇರ್ಗೆ ಹೆಣ್ಮಕ್ಳನ್ನ ಕಂಡ್ರ ಸಾಕ ನೋಡ್ರಿ, ಒಂದು ನಮೂನಿ ಕಳ್ಳಚೂರು ಕಂದ್ ಬೇಡ್ತೈತೆ. ಬಾರಿ ಕಳ್ಳನ ಮಗ ಅದನ್ರಿ, ಸಾವಿರ ರೂಪಾಯಿ ಕೊಟ್ಟಂಗ ಮಾಡ್ತಾನ. ಮುಂದ ಹಬಿ ಪಿಕ್ಚರ್ ಬಾಕಿ ಹೈ.
ಹಾ ಸುಧಾ, ತೆಗೆದುಕೋ ಈ ಹಣವನ್ನು.
ಧಣಿ, ನಿಮ್ಮಿಂದ ತುಂಬಾ ಉಪಕಾರವಾಯ್ತು. ಈ ನಿಮ್ಮ ಋಣನ ನಾನು ಯಾವ ಜನ್ಮದಲ್ಲೂ ಮರೆಯೋದಿಲ್ಲ. ನಾನೇನು ಬರ್ತೀನಿ ಧಣಿ.
ಹಾ ಆಯ್ತಾಯ್ತು, ಹೋಗು ಹೋಗು.
ಅಣ್ಣ, ಕೇಳಿ ಕೇಳಿದವರಿಗೆ ಹೀಗೆ ಕೈ ತುಂಬ ಹಣವನ್ನು ಕೊಟ್ಟರೆ ಮುಂದೆ ನಾವು ಭಿಕ್ಷೆ ಬೇಡಬೇಕಾಗುತ್ತದೆ ಅಣ್ಣ.
ಸಮಾಧಾನ ಶರತ್. ಲಾಭವಿಲ್ಲದೆ ಯಾವ ಕೆಲಸ ಮಾಡುವನಲ್ಲ ಈ ವಜ್ರಕಾಂತ. ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡಿತೀನಿ, ಕಾದು ನೋಡು.
ಅದು ಹೇಗೆ ಅಣ್ಣ?
ಅದು ಸಸ್ಪೆನ್ಸ್. ನಾನು ಮಾಡುವ ಕಾರ್ಯ ಆ ದೇವರಿಗೆ ತಿಳಿತಿಲ್ಲ, ಅದೇ ನನ್ನ ಮಾಸ್ಟರ್ ಮೈಂಡ್.
ದನ್ಯರ ತಡ ಯಾಕ್ರಿ? ನನಗೂ ಯಾಕ ತಂಡ್ಯಾಗ ಚಳಿ ಚಳಿ ಆಗಾಕತೈತೆ. ಇಲ್ಲ ಇಟಂಗಿ ಬಟ್ಟೆಕ್ ಹೋಗಿ ಒಂದು ಡಬ್ಬಿಯಾರ ಹೊಡ್ಕೊಂಬರಂ ಬರ್ರಿ.
ಶರತ್, ಆ ಲಕ್ಷಣ ಮೇಲೆ ಸದಾ ಒಂದು ಕಣ್ಣು ಇಟ್ಟಿರು. ಸಮಯ ಬಂದಾಗ ಸರಿಯಾಗಿ ಸದಾ ಬಡಿಯೋಣ. ಈ ವಜ್ರಕಾಂತ ಒಂದು ಸಾರಿ ಕಣ್ಣಿಟ್ಟ ಮೇಲೆ ಅವರ ವಂಶವನ್ನು ನಿರ್ವಂಶ ಮಾಡಿಬಿಡೋಣ. ಶ್ರೀರಾಮ, ಮತ್ತೆ ಮತ್ತೆ ಬರ್ತಾನೆ ಮಗನೇ ನಿನ್ನ ಪಾಲಿನ ಯಮನಾಗೆ.
ಅಲ್ಲ, ಹೊತ್ತು ನೆತ್ತಿಗೇರಿ ಮೆಂದ್ರು ನನ್ನ ಮೈದುನ ಇನ್ನಾದ್ರೂ ಊಟಕ್ಕೆ ಬರ್ಲಿಲ್ವಲ್ಲ, ಎಲ್ಲರಿಗೆ ಹೋಗಿರ್ಬೋದು? ಚೇಚೆ, ಅವನಿಗೇನೂ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂದ್ರೆ ವೀರ ಸಂಗೊಳ್ಳಿ ರಾಯಣ್ಣ, ವೀರ ಕೇಸರಿ ನನ್ನ ಮೈದುನ. ಅಷ್ಟೇ ಅಲ್ಲ, ಈ ಅತ್ತಿಗೆ ಕೈ ತುತ್ತು ತಿಂದು ಬೆಳೆದ ಹುಲಿ ಅವನು. ಅವನಿಗೇನಾಗ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಿ ಹೋಗಿದ್ದಾನೆ? ಲಕ್ಷ್ಮಣ, ಓ ಲಕ್ಷ್ಮಣ!
ಬಾರೋ ಬಾರೋ ಈ ಜಗವ ಗೆದ್ದು ಬಾರೋ, ಬಾರೋ ಬಾರೋ ಈ ಜಗವ ಗೆದ್ದು ಬಾರೋ.
ಓಹೋ, ಬಂದೆಯಾ ನನ್ನ ಕೋಮಲಾಂಗಿ? ಯಾಕೆ ಅಷ್ಟೊಂದು ಅವಸರವೇ ನಿನಗೆ?
ಏಯ್, ಯಾರು ನೀನು? ಎಲ್ಲಿಗೆ ಬಂದ್ಯೋ ದ್ರೋಹಿ?
ಗೊತ್ತಿದ್ದರೂ ಮತ್ತೆ ಮತ್ತೆ ಕೇಳಿವಿಂದಾಗ ಬಿಚ್ಚರಿಸುವೆ ಈ ಪುಂಡನ ಹೆಸರನ್ನು. ನಾನು ಈ ಊರಿನ ಪುಂಡ.
ಏಯ್,
ನಿನ್ನಂತ ಹರಿಹರಿದ ಹೆಣ್ಣುಗಳಿಗೆ ಪುಂಡ ಪ್ರಚಂಡನಾಗಿ ರಾಜಕೀಯ ನಾಯಕರಿಗೆ ಗಂಡ ಬೇರೊಂಡ.
ಮುಚ್ಚೋ ಬಾಯ್ನ. ನೀನು ಪುಂಡನಾದ್ರೂ ಆಗಿರು, ಪ್ರಚಂಡನಾದ್ರೂ ಆಗಿರು, ಇಲ್ಲಿಗೆ ಯಾಕೆ ಬಂದೆ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನನ್ನ ಕೈಯಲ್ಲಿ ಉರುಳುತ್ತೋ ನಿನ್ನ ರುಂಡ.
ರುಂಡ ಲೇ ಸೀತಾ, ನಿನ್ನ ಕೈದ ರುಂಡವನ್ನು ಕಡಿಸಿಕೊಳ್ಳಲು ನಾನೇನು ಬಲಿಪಶುವಲ್ಲ, ನಿನ್ನನ್ನು ಬೇಟೆಯಾಡಲು ಬಂದ ವೀರಕೇಸರಿ
ಆಹಾ, ನೀ ವೀರ ಕೇಸರಿ ಆದ್ರೆ ನಿನ್ನನ್ನು ಮಟ್ಟ ಹಾಕಲು ಬಂದ ಚಾಮುಂಡಿ ಕಣೋ ಈ ಸೀತಾ.
ಚಾಮುಂಡಿ. ಲೇ ಸೀತಾ, ನನ್ನ ಮೇಲೆ ಸವರಿ ಮಾಡುವ ಮುನ್ನ ಇಂದು ನಿನ್ನ ದೇಹಕ್ಕೆ ಕಟ್ಟುವೆ ಮಸಣದಲ್ಲಿ ಗೋರಿಯನ್ನು.
ಆಹಾ, ಹಾಗಾದ್ರೆ ಒಂದು ಹೆಜ್ಜೆ ಮುಂದಿಟ್ಟು ನೀ ನನ್ನ ಮುಟ್ಟು, ಆಗ ಯಾರು ಗೌರಿ ಯಾರು ಕಟ್ತಾರೆ ಅಂತ ನೀ ನೋಡುವಂತೆ. ನನ್ನ ಸಿಟ್ಟು ಸೀಮೆ ದಾಟುವ ಮುನ್ನವೇ ಇಲ್ಲಿಂದ ಹೊರಟು ಹೋಗೋ ಗೋಮುಖ ವ್ಯಾಘ್ರ.
ಗೋಮುಖವಾಗಿದೆ. ಲೇ ಸೀತಾ, ಅಂದು ನನ್ನ ಕಣ್ಣಿಗೆ ಮಣ್ಣೆರಿಸಿ ಇಂದು ನನ್ನ ಕೈದ ತಪ್ಪಿಸಿಕೊಂಡು ಹೋಗಿರುವೆ. ಈಗ ಸರಿಯ ಸಮಯಕ್ಕೆ ನನ್ನ ಕೈಗೆ ಸಿಕ್ಕಿರುವೆ. ಇಂದು ನನ್ನ ಉಕ್ಕುತ್ತಿರುವೆ ನನ್ನ ಬಯಕೆಗೆ ನೀನು ತರುವನು ನೀಡು.
ಏ ಮೊಚ್ಚಲೆ ಬಾಯ್ನ, ಒಂದು ಹೆಣ್ಣಿನ ಮೈ ಮುಟ್ಲಿಕ್ಕೆ ಬರ್ತಿದ್ಯಲ್ಲ, ನಿನ್ನ ಕೈಯನ್ನ ಕತ್ತರಿಸಿ ಹಾಕ್ಬಿಡ್ತೀನಿ ಜೋಕೆ. ಒಂಟಿ ಹೆಣ್ಣಿನ ಜೊತೆ ಈ ರೀತಿ ಮಾತನಾಡ್ಲಿಕ್ಕೆ ನಾಚಿಕೆ ಆಗೋದಿಲ್ವೇ ನಿನ್ನ ಹೇಸಿ ಜನ್ಮಕ್ಕೆ?
ನಾಚಿಕೆ? ಲೇ ಸೀತಾ, ನಾಚಿಕೆ ಬಿಟ್ಟ ನನ್ನ ನಾಶ ಹೀಗೆ ಇರ್ಬೋದು. ನಿನ್ನಂತ ನೂರಾರು ಬಣ್ಣದ ಹೆಣ್ಣುಗಳಲ್ಲಿ ಬೇಟೆ ಆಡಿರುವ ಈ ಬಹಾದೂರನಿಗೆ ನಿರಾಸ ಮಾಡಬೇಡ. ಬಾ ನಿನ್ನ ಪಕ್ಕ.
ಏ, ನಿನ್ನ ಪಕ್ಕ ಬಾಯಿಂದ ತಕ್ಷಣ ಓಡಿ ಬಂದು ಬರ್ಲಿಕ್ಕೆ ನಾನೇನು ನೀ ಕಟ್ಟಿಕೊಂಡಿರುವ ಹೆಂಡತಿ ಅಲ್ಲ. ಮನೆಯಲ್ಲಿ ನನ್ನ ಕೊಳಗೆ ತಾಳಿ ಕಟ್ಟಿದ ನನ್ನ ಗಂಡನಿದ್ದಾನೆ. ಈ ವಿಚಾರ ಅವನಿಗೆ ಏನಾದ್ರೂ ಗೊತ್ತಾಗಿದ್ದೆ ಆದ್ರೆ ಕ್ಷಣದಲ್ಲೇ ಕ್ಷಣದಲ್ಲೇ ಗೊತ್ತಿಕೊಳ್ತಾನೆ, ಎಚ್ಚರವಾಗಿರು.
ಗುದ್ದಿಕೊಳ್ಳುತ್ತೇನೆ. ಲೇ ಸೀತಾ, ಕಂತ ಪುರಾಣದ ಮಾತು ನಮ್ದು ಬಿಟ್ಟ ಬೇಡ. ರಾಮಾಯಣದಲ್ಲಿ ಆ ರಾಮಣ ಸೀತನ ಹೊತ್ತುಕೊಂಡು ಹೋಗಿರುವಾಗ ಆ ರಾಮನಿಗೆ ಆ ರಾಮ ಏನು ಮಾಡಿದ ಅದರಂತೆ ನಿನ್ನನ್ನು ನಾನು ಹೊತ್ತುಕೊಂಡು ಹೋಗುವೆ. ನಿನ್ನ ಗಂಡನ ಹಟ್ಟ ಬಂದರೆ ಅವನೊಂಡರ ಕತ್ತರಿಸಿ ಹಾಕಿ ಬಿಡುವೆ. ಇವನು ವಿಷನಾಗರ.
ಹೌದು, ಅದೇ ರಾವಣನನ್ನ ಸಂಹಾರ ಮಾಡಿದ್ದು ಶ್ರೀರಾಮ ಎಂಬುದನ್ನ ಮಾತ್ರ ಮರಿಬೇಡ. ನೀಚನಾಗಿ ಕೀಚುತನಕ್ಕೆ ಕೈಲಿ ಹಾಕದೆ ಹೊಟ್ಟೋಗೋ ಇಲ್ಲಿಂದ.
ಹೊರಟೋಗ. ಏ ಸೀತಾ, ನೀನು ಹೇಳಿದ ತಕ್ಷಣ ಹೊರಟೋಗಲು ನಾನಿನ್ನ ಹಳೆ ದೇವನಲ್ಲ, ಅಂಜದ ಗಂಡು. ನನ್ನ ಪ್ರಾಣ ಹೋದ್ರು ಸರಿ, ನಾನಿನ್ನ ಶೀಲಹರಣ ಮಾಡದೆ ಬಿಡಲ್ಲ ರೇ. ಬರೇ ಬಂದ
ಏಯ್, ಬಿಡಲೆ ಸರ್ಗನ, ಬಿಡಲೆ. ನೀ ನನ್ನ ಸೀರೆ ಸರ್ಗ ಹಿಡಿದ ವಿಚಾರ ನನ್ನ ಗಂಡನಿಗೆ ಏನಾದ್ರೂ ಗೊತ್ತಾದ್ರೆ ಆರಕ್ಷಣದಲ್ಲಿ ಆಗುತ್ತೆ ನಿನ್ನ ರುಂಡ. ಮರ್ಯಾದೆಯಿಂದ ಹೊರಡ್ತೇನೆ, ಹೊರಟೋಗೋ, ಎಚ್ಚರದಿಂದ ಬದುಕು ಅಂತ.
ಲೇ ಸೀತಾ, ಎಲ್ಲಿದ್ದಾನೆ ಹಾ ನಿನ್ನ ರಾಮ? ಎಲ್ಲಿದ್ದಾನೆ ಹಾ ನಿನ್ನ ಲಕ್ಷ್ಮಣ? ಕೂಗಿ ಕರಿ, ನಿನ್ನ ಪ್ರಾಣ ಹೋಗು ಮುನ್ನ.
ಹ್ಮ್ ಕೂಗಿ ಕರೆದ್ರೆ ಆ ದೇವರೇ ಬರ್ತಾನೆ ಅಂದ ಮೇಲೆ ನನ್ನ ಮೈದಿನ ಲಕ್ಷ್ಮಣ ಬರೋದಿಲ್ವೇನೋ? ಲಕ್ಷ್ಮಣ!
ಕರೆ ಇನ್ನೇ ಜೋರಾಗಿ ಕರಿ. ಅವನು ಹೇಳಿದ್ರ ಬಂದ್ರೆ ಉಂಡು ಕತ್ತರಿಸಿ ಹಾಕಿ ಬಿಡುವೆ. ಬಾರೇನ ಚಿನ್ನು
ಲೇ ಮೂರ್ಖ, ನಿನ್ನಿಂದಲೇ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಮೊದಲು ಕೈ ಬಿಡು ನನ್ನ.
ಲುಚ್ಚ, ಹೆಚ್ಚಿಗೆ ಮಾತ್ರ ನೀನು ಸಿರುವ ಕತ್ತರಿಸಿ ಹಾಕಿ ಬಿಡ್ತಾನೆ ಮಗನೇ. ಮೊದಲು ಬಿಟ್ಟು ಕೊಡಲೇ ನಿನ್ನ ಅತ್ತಿಗೆ ನನಗೆ.
ಲೇ ವಜ್ರಕಾಂತ, ಮೊದಲು ಹೇಳ್ತೀನಿ ಕೇಳು ಮಗನೇ. ವೀರರ ಸಾಲಿನಲ್ಲಿ ನೋಡು ವೀರ ಸಂಗೊಳ್ಳಿ ರಾಯಣ್ಣನಾಗಿ, ನಾಯಕರ ಸಾಲಿನಲ್ಲಿ ನೋಡು ವೀರ ಮದಕರಿ ನಾಯಕನಾಗಿ, ಸೋಲಿಲ್ಲದ ಸರ್ದಾರರ ಸಾಲಿನಲ್ಲಿ ನೋಡು ಸಿಂಧೂರ ಲಕ್ಷ್ಮಣನಾಗಿ. ಲೇ ಮಗನೇ ವಜ್ರಕಾಂತ, ಇಂಡು ಕುರಿಗಳ ಹಾಲುಂಡ ಈ ಗಂಡನೆದುರಿಗೆ ಗಂಡನೆ ಎಂದು ಒಪ್ಪಿಸಿ ಮಾತನಾಡಿದರೆ ಜನಾರ್ಥದಲ್ಲೇ ಕತ್ತರಿಸಿ ಹಾಕಿ ರಕ್ತ ಕುಡಿದು ಬಿಟ್ಟನು ಮಗನೇ. ಲೇ ವಜ್ರಕಾಂತ, ನನ್ನ ಅತ್ತಿಗೆಯನ್ನು ನಿನ್ನ ಕೈಯಲ್ಲಿ ಬಿಟ್ಟು ಕೊಡಲು ನಾನೇನು ಜಾರಡಿ ರಕ್ತಕ್ಕೆ ಹುಟ್ಟಿದು ನಲ್ಲ ಮಗನೇ. ಬಾರಲೇ ಮಗನೇ ಗಂಡ ಸಾಕೆ ತೊಡೆ ತಟ್ಟಿ ಕಡೆ ಕೇಳಿದರೆ ಒಂದು ನೀನಿರಬೇಕು, ಇಲ್ಲ ಈ ಆಲ್ಮತದ ಲಕ್ಷ್ಮಣ ಇರಬೇಕು. ಬಾರಲೇ ಮಗನೇ ಕಿರಾತಕ.
ಲೇ ಲಕ್ಷ್ಮಣ, ನಿನಗೆ ನರಕದ ಭಾಗ ತೋರಿಸಿ ನಿನ್ನ ಅತ್ತಿಗೆಗೆ ಸ್ವರ್ಗದ ಭಾಗ ತೋರಿಸಬೇ. ಬಾರ್ಲೇ ಪುಂಡ.
ಏಯ್ ಮುಚ್ಚೋ ಬಾಯ್ನ, ಅವನು ಪುಂಡನಲ್ಲ, ನಿನ್ನ ಸುಡಲು ಬಂದ ಅಗ್ನಿಯ ಕೊಂಡ. ಸಾಕು, ನಿಲ್ಲಿಸೋ ನಿನ್ನ ಪರಾಕ್ರಮವನ್ನ.
ಸೀತಾ, ಲೇ ಸೀತಾ, ನಿನ್ನ ಸೊಕ್ಕು ಹೋಯ್ತು ಕಣೆ. ನಿನ್ನ ಮೈದ ನಿದ್ದಾನದ ಅಪ್ಪರ್ಚಿ ಪಾಪಿರ್ತಾರೆ. ನಿನ್ನ ಕೊಬ್ಬು ಕರೆಸುತ್ತೇನೆ. ಕೊಬ್ಬನ್ನು ಕರೆಸಿ ನಿನಗೊಂದು ಗತಿ ಕಾಣ್ತೇನೆ. ಇಲ್ಲಿ ನಿಂತಿರುಗುತ್ತೇನೆ.
ಲೇ ವಜ್ರಕಾಂತ ನನ್ನ ಮಗನೇ, ಲಕ್ಷ್ಮ್ಯ ಎಂದು ಗಂಟಲು ಚೀರು ಅಳುವೆ ಏಕೆ ಮಗನೇ? ಇದು ಅಣ್ಣ ಅತ್ತಿಗೆರ ಕೈ ತುತ್ತು ತಿಂದು ಬೆಳೆದ ದೇಹ. ನೀವು ಇದು ಕಲ್ಲಿನ ಕೋಟೆ, ಕರಗದ ಉಕ್ಕಿನ ಬಂಡೆ. ಬಾರಲೇ ಮಗನೇ ಗಂಡ ಸಾಗಿ ಮತ್ತೆ ತೊಡೆ ತಟ್ಟಿನ ಕಡೆ ಕೆಳೆದರೆ ಹಾಲು ಮತದ ಹುಲಿ ಜಯಿಸಿ ಬಂದದ್ದೇ ಜಯಿಸಿ ಬಂದಿದ್ದು. ಬಾರಲೇ ಮಗನೇ.
ನಿಲ್ಲು ಲಕ್ಷ್ಮಣ, ನಿಲ್ಲು, ಹೋಗ್ಲಿ ಬಿಡು. ಈ ಪಾಪಿಗೆ ಪ್ರಾಣ ಭಿಕ್ಷೆಯನ್ನು ನೀಡು. ಇದನ್ನು ತಿಳಿದುಕೊಂಡ್ರೆ ಅವನಿಗೂ ಶ್ರೇಯಸ್ಸು, ನಮಗೂ ಶ್ರೇಯಸ್ಸು. ಬಿಟ್ಬಿಡು ನನ್ನ.
ಅತ್ತಿಗೆ ಅತ್ತಿಗೆ ಅತ್ತಿಗೆ, ಇವನಿಗೆ ಬುದ್ಧಿ ಎಲ್ಲಿಂದ ಬರಬೇಕು ಅತ್ತಿಗೆ? ಇವನಿಗೆ ಬುದ್ಧಿ ಎಲ್ಲಿಂದ ಬರಬೇಕು? ಇವನ ಮೈಯಲ್ಲಿ ಹರಿಯುತ್ತಿರುವುದು ಕಾರ್ಕೋಟಕ ವಿಷ. ಕಾರ್ಕೋಟಕ ವಿಷವೆಂದರೆ ವಿಷ ನಾಗರಕ್ಕಿಂತ ವಿಷಯಕ. ಅತ್ತಿಗೆ, ಹುಲಿ ಹಾಲನ್ನೇ ಕೇಳಿದರೆ ತಂದು ಕೊಡುವಂತ ಈ ನಿನ್ನ ಮೈದನ ಲಕ್ಷ್ಮಣ ಇರುವವರೆಗೂ ನೀನು ಭಯ ಪಡಬೇಡ ಅತ್ತಿಗೆ. ಬೇಗನೆ ಅಪ್ಪಣೆ ಕೊಡು ತಾಯಿ. ಇವನ ಕರಳುಗಳನ್ನು ಬಗೆದು ನಿನ್ನ ಕೊರಳಿಗೆ ಹೂವಿನ ಮಾಲೆ ಮಡೆ ಹಾಕುತ್ತೇನೆ. ಅತ್ತಿಗೆ, ಇವನ ರುಂಡವನ್ನು ಚೆಂಡಾಡಿ ನಾ ಮೆಟ್ಟು ಮೆಟ್ಟಿನ ಹಾರವನ್ನು ಹಾಕಿ ನಮ್ಮ ಅಕ್ಷಿ ಪೂರ ಬಾಗಿಲಿನ ಕಟ್ಟದಿದ್ದರೆ ಇವನು ಈ ರೈತ ಮನೆತನದಲ್ಲಿ ರೈತ ಮನೆತನದಲ್ಲಿ ಜನಿಸಿಲ್ಲ ಎಂದು ತಿಳಿದುಕೋ. ಬೇಗನೆ ಅಪ್ಪಣೆ ಕೊಡ್ತಾಯಿ. ಹಸಿದು ಆತುರದಲ್ಲಿ ಕಾಯ್ತಿದೆ ಈ ಲಕ್ಷ್ಮಣನ ಕೊಡಲೆ.
ಮೈದುನ, ನಿಲ್ಲು. ಶಾಂತಿ ಪರರು ಗುಣ ಅನ್ನೋಗೆ ಈ ಪಾಪಿಯನ್ನ ಬಿಟ್ಬಿಡು. ನೋಡು, ಈ ಕೆಟ್ಟ ಹುಡುಗರನ್ನ ಕೊಂದು ನಿನ್ನ ಕೈಯನ್ನ ಹೊಲಸು ಮಾಡ್ಕೊಳ್ಬೇಡ. ಬಿಟ್ಬಿಡು ಅವನನ್ನ, ಬಿಟ್ಬಿಡು.
ನೋಡಿದಿನಲೇ ನನ್ನ ಅತ್ತಿಗೆ ಗುಣವನ್ನು. ಮುಳ್ಳು ಚೆಲ್ಲಿದವರಿಗೂ ಹೂ ಚೆಲ್ಲುವಂತ ಉದ್ಧಾರದ ಗುಣದವರು ನನ್ನ ಅತ್ತಿಗೆ. ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಒಣಗೆ ಹೋಬವ್ವ, ಇಟಗಿ ಭೀಮಾಂಬಿಕೆ ಅಂತ ನನ್ನ ಅತ್ತಿಗೆ. ಅಂತ ಸತಿಯನ್ನು ಕೆಣಕಿ ಕಣ್ಣೀರಾಕಬೇಡ ಮಗನೇ. ಮೊದಲು ಹೊರಡು ಇಲ್ಲಿಂದ. ನನ್ನ ಕೋಪ ನನ್ನ ಸೀಮೆ ದಾಟುವ ಮುನ್ನ ಲೇ ವಜ್ರಕಾಂತ, ನನ್ನ ಅತ್ತಿಗೆ ನಿನಗೆ ಜೀವದ ಭಿಕ್ಷೆ ನೀಡಿದ್ದಾಳೆ. ಮೊದಲು ಹೊರಡು ಮಗನೇ ಇಲ್ಲಿಂದ.
ಹೊರಟೋಗು.
ಏ ಲೇ ಮಗನೇ, ನೀನು ಹೇಳಿದ ತಕ್ಷಣ ಹೊರಟೋಗಲು ನಿನ್ನಿಂದ ಬುದ್ಧಿ ಹೆಚ್ಚು ಅಗತ್ಯ ನನಗಿಲ್ಲ ಮಗನೇ. ತಕ್ಕ ಸಮಯಕ್ಕೆ ಬಂದು ನನ್ನ ಕಾರ್ಯ ಕೈಕೊಂಡು ತಂದೆ. ಅದು ಎಷ್ಟು ನಿನ್ನ ಹತ್ತಿಯನ್ನು ಕಾಪಾಡುತ್ತೀಯೋ ನಾನು ನೋಡ್ತೇನೆ. ಇವನು ಗರುಡ, ಒಂದು ಸಾರಿ ಕಣ್ಣಿಟ್ಟ ಮೇಲೆ ಆ ಬೇಟೆ ಹಾಡೈತಿರುತ್ತಾನೆ. ಮತ್ತೆ ಮತ್ತೆ ಬರ್ತೇನೆ ಮಗನೇ, ನಿನ್ನ ಪಾಲಿನ ಯಮನಾಗಿ. ಸೀತಾ, ನೀನು ಇಲ್ಲಿಗೆ ಮುಗಿತೆಂದು ತಿಳಿದುಕೊಳ್ಳಬೇಡ. ಮತ್ತೆ ಬಂದು ನಿನಗೆ ಒಂದು ಗತಿ ಕಾಣಿಸ ಹೊರಟೋಗುತ್ತೇನೆ.
ಮೈದುನ,
ಹೋಗಲೇ ವಜ್ರಕಾಂತ ನನ್ನ ಮಗನೇ, ಹೋಗು. ಏಕಚಿತ್ ಒಂದ್ ಹೆಣ್ಣಿನ ಮುಂದೆ ತೋರಿಸಿದ್ದೆಲ್ಲ ನಿನ್ನ ಪಂಡುಸ್ತನವನ್ನ ಈ ಗಂಡನ ಎದುರಿಗೆ ತೋರಿಸಬೇಕಾಗಿತ್ತು ಮಗನೇ, ನಿನ್ನ ಗಂಡಸ್ತನವನ್ನು. ಲೇ ವಜ್ರಕಾಂತ ನನ್ನ ಮಗನೇ, ಕಾಡಲು ನೀನೊಬ್ಬನಿದ್ದರೆ ಕಾಪಾಡಲು ಮೇಲೊಬ್ಬ ಇದ್ದಾನೆ ಮಗನೇ. ಲೇ ವಜ್ರಕಾಂತ, ಶರತ ಸೀನಪ್ಪ, ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಹಾಕಿ ಈ ಊರ ಜನರ ಪ್ರಾಣವನ್ನು ಹಿಂಡುತ್ತೀರಲ್ಲ. ನಿಮ್ಮ ಮೂವರನ್ನು ಮುರಬಟ್ಟಿ ಮಾಡಿ ಭೂತಾಯಿ ಮಡಿಲಲ್ಲಿ ಮುಟ್ಟದಿದ್ದರೆ ಇವನ ಹಾಲು ಮತದ ಜನಿಸಿದ ಲಕ್ಷ್ಮಣನೇ ಅಲ್ಲ. ಹಾ ಅತ್ತಿಗೆ, ನೀವೇಕೆ ಬಂದಿರಿ ಇಲ್ಲಿಗೆ?
ಮೈದುನ, ಏನಿಲ್ಲಪ್ಪ, ನನಗೆ ಬುದ್ಧಿ ಕೊಟ್ಟು ಹೋಗೋಣ ಅಂತ ಬಂದೆ. ಅಷ್ಟರೊಳಗಾಗಿ ಈ ಪಾಪಿ ನನ್ನ ಬೆನ್ನತ್ತಿ ಬಂದ. ಸರಿಯಾದ ಸಮಯಕ್ಕೆ ನಾನು ಬಂದು ಕಾಪಾಡದೆ ಹೋಗಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು? ಈ ನಿನ್ನ ಋಣವನ್ನು ನಾನು ಹೇಗೆ ತೀರಿಸ್ಲು?
ಅತ್ತಿಗೆ, ಇಂಥ ದೊಡ್ಡ ಮಾತು ಏಕತ್ತಿಗೆ? ಇದು ನೀವು ಮಮತೆಯಿಂದ ತುತ್ತಿಟ್ಟು ಬೆಳೆಸಿದ ದೇಹ. ನಿತ್ಯ ನಿಮ್ಮ ಕರ್ತವ್ಯ ನನ್ನ ಪ್ರತಿನಿತ್ಯ ಸೇವೆ. ಅತ್ತಿಗೆ ಬನ್ನಿ ಅತ್ತಿಗೆ, ಬಂದು ಬಹಳವಾಯ್ತಾಯ್ತು. ಅಣ್ಣ ನಮ್ಮ ದಾರಿಯೇ ಕಾಯ್ತಾ ಇರ್ತಾರೆ.